ರಾಣಿ, ರಮೇಶ್, ಸಾಕಮ್ಮ, ಬರ್ರಿ ಬರ್ರಿ, ಜಲ್ದಿ ಬರ್ರಿ. ಅವರು ನಿದ್ದೆ ಹೋಗ್ಬಿಟ್ಟಿದ್ದಾರೆ, ಜಲ್ದಿ ಜಲ್ದಿ ಬರ್ರಿ. ಬಾ, ನಿದ್ರೆ ಮಾತ್ರೆ ಕೊಟ್ಟ ಮನಿಕಂಡ್ರವ್ರು. ಇನ್ನೊಂದು ಗಂಟೆ ಎರಡು ಗಂಟೆ ಎಚ್ಚರಾಗಲ್ಲ ಅಲ್ವೇ ಅವ್ರಿಗೆ? ಸರಿಯಾಗಿ ನಡಿ. ನನಗೆ ಹೆಂಗ್ ಮೋಸ ಮಾಡಿದ್ರು ಅವ್ರಿಗೂ ಹಂಗೆ ಮಾಡಬೇಕು. ಹ್ಮ್ ನಡಿಯೇ ಜಲ್ದು ಬಾರೆ ರಾಣಿ, ರಮೇಶ್ ಬಾರಪ್ಪ. ಹೌದು ಸಾಕಮರಿ, ಮನಿ ಕಬಿಟ್ಟವ್ರೆ ಅವರು. ಹೆಂಗೋ ನಾನು ಏನೇನೋ ಹೇಳಿ ಹಾಲು ಕುಡಿಯಂಗ್ ಮಾಡಿಬಿಟ್ಟೆ. ಇಲ್ದಿದ್ರೆ ಅವರು ಕುಡಿತಾ ಇರ್ಲಿಲ್ಲ. ನಾನು ಒಳ್ಳೆಯವಳ ಥರ ನಾಟಕ ಮಾಡಿದೆ, ಅದು ಇದು ಅಂತ ಹೇಳ್ದೆ, ಅವರು ನನ್ನ ನಂಬಿಟ್ರು. ಹ್ಞೂ ಸರಿ ಬರ್ರಿ, ಮನಿಕಂಡವ್ರೆ ಒಳಗೆ. ಹೊಸರು ಹೋಗೋದು ಬೇಡ, ಸ್ವಲ್ಪ ದಿನ ಇಲ್ಲೇ ಇರ್ರಿ. ಸಾಕಮ್ಮ, ನೀನು ಮತ್ತೆ ರಮೇಶ್ ಅವರು ಬರ್ರಿ, ರಾಣಿನೂ ನಾಗ ಅವರು ಇಲ್ಲೇ ಇರ್ಲಿ. ಹ್ಮ್ ಯಾಕೆ? ಅಯ್ಯೋ, ನಮ್ಮನೆಗೆ ಬೇರೆ ಜಾಗ ಇಲ್ಲ, ಅಷ್ಟಾರು ಬಂದು ಆಮೇಲೆ ಅಲ್ಲಿ ತಡ್ರಿಕೊಂಡ್ರೆ ಅದಕ್ಕೇನೆ ಯಾರು ಬೇಡ. ಮುಖ್ಯವಾಗಿ ಸಾಕಮ್ಮ ಮತ್ತೆ ರಮೇಶ್ ಅವರು ಇಬ್ರು ಬರ್ಲಿ ಸಾಕು. ಹ್ಮ್
ಹೌದು ರಾಣಿ, ನೀನು ನಾಗನು ಇಲ್ಲೇ ಇರ್ರಿ. ಹ್ಞೂ, ನಾವು ಹೋಗಿ ನೋಡ್ಕೊಂಡು ಎಲ್ಲ ತಗೊಂಬರ್ತೀವಿ. ಹ್ಞೂ
ಹ್ಞೂ ಕಣಮ್ಮ ರಾಣಿ, ಇಲ್ಲೇ ಇರಿ. ನಾಗ, ನೀನು ಇಲ್ಲೇ ಇರು, ನಾನೆಲ್ಲ ಹೋಗಿ ಬರ್ತೀನಿ ರಮೇಶಪ್ಪನ ಕರ್ಕೊಂಡು. ಅವರು ಮನಿಕಂಡವರಂತೆ, ಈಗ ಏನು ಮಾಡಕ್ ಸಾಧ್ಯನೇ ಇಲ್ಲ. ಹ್ಮ್ ಬಾರಪ್ಪ ರಮೇಶಪ್ಪ. ಆಹಾಹಾಹಾಹಾ. ಕಳ್ಳಿ ಕಳ್ಮುಂಡೇರು ಕಳ್ತನ ಮಾಡ್ಕೊಂಡು ಬಂದು ಇಲ್ಲಿ ಸೇರ್ಕೊಂಡೇವ್ರಿ. ಹ್ಮ್ ಹ್ಮ್, ಈಗ ಅಯ್ಯೋ ಸಾಕಮ್ಮರೇ, ಈಗ ಹೊಡೆದು ಆಮೇಲೆ ಎದ್ದಾಸ್ ಗಿದ್ದಾಡ್ಸಿರ ನಿಮ್ ಸಿಟ್ಟೊಂದ್ ಸ್ವಲ್ಪ ತಡ್ಕೊಂಡಿರ್ರಿ. ಹ್ಮ್ ನಮ್ ಕೆಲಸ ಆಗೋರ್ಗು. ರಮೇಶ್ ಅವರೇ ನೋಡ್ರಿ ಅವ್ರು ಹೆಂಗ್ ಮಾಡ್ತಾ ಇದಾರೆ.
ಅಯ್ಯೋ ಸಾಕಮ್ಮ, ಈಗ ಹೊಡಿತಾರ ಯಾರಾದ್ರೂ, ಮನೆಗಿರೋರ್ನ ಎದ್ದೇಳಿಸ್ದಂಗಾಗಲ್ವಾ? ಸುಮ್ಮನೆ ನಡಿ.
ಹೌದಲ್ವಾ, ನನಗೆ ಅವಳು ನೋಡಿದ ತಕ್ಷಣ ಬಾರಿಸ್ಬೇಕು ಅನ್ನಿಸ್ತು, ಅದಕ್ಕೆ ಒಂದೇಟ್ ಕೊಟ್ಟೆ. ಹ್ಮ್ ಸರಿ ಬಾ, ಬರ್ಪ ಶಿಲ್ಪ, ಬಾ ತೋರ್ಸ್ ಬಾ, ಅದು ಎಲ್ಲಿ ಕೇವ್ರೆ ಏನ್ ಕತೆ ಅಂತಾನ. ಈ ಬೀರ್ನಕ್ಕೆ ನೋಡ್ರಿ. ಹ್ಮ್ ಆ ಕತ್ಕೊಂಬಂದಿರೋ ದುಡ್ಡು ಒಡವೆ ಎಲ್ಲ ಇಕ್ಕಿರೋದು. ಮೊದಲು ಚೀಲದಾಗಿತ್ತು, ಆ ಚೀಲನ ಇಲ್ಲಿ ಟೇಬಲ್ ಮೇಲೆ ಇಕ್ಕಿ ಕಾಯ್ಕೊಂಡ್ ಕುಕ್ಕಂಬರು. ಆಮೇಲೆ ನಾನು ಬಂದಾಗ ನಾನು ಎಲ್ಲಿ ನೋಡ್ತೀನೋ ಅಂತಾನ ಬೀರ್ ತಕೊಂಬಂದ್ರು. ಅವ್ರ ಅಣ್ಣ ಹೋಗಿ ತಕೊಂಬಂದಾಗ ಈ ಬೀರ್ನ, ಈ ಬೀರಿನ ಬೀಗನ ನಾನೇನೆ ಅವಳು ಸೊಂಟದಾಕಿ ಇಕ್ಕೊಂಡಿದ್ಲು ಹೇಳಿ ಅದನ್ನ ಎತ್ಕೊಂಡಿದೀನಿ. ಬೀಗ ತೆಗಿಯೋಣ ಬರ್ರಿ ಈಗ.
ಶಿಲ್ಪ, ಜಲ್ದಿ ತೆಗಿ ಬೀಗನ, ನೋಡೋಣ ಅದ್ರಾಗೆ ದುಡ್ಡು ಒಡವೆ ಐತೋ ಏನೈತಿ ಅಂತನ.
ದುಡ್ಡು ಒಡವೆನೇ ಇರುತ್ತೆ ರಮೇಶ್ ಅವರೇ, ಯಾಕೆಂದ್ರೆ ಅವರು ಎದ್ರಕೊಂಡು ಇದು ಅದನ್ನ ತೆಗಿತಾನೆ ಇರ್ಲಿಲ್ಲ. ಸ್ವಲ್ಪ ಸ್ವಲ್ಪ ದುಡ್ಡು ಖರ್ಚಿಗಾಗೋಷ್ಟು ಮಾತ್ರ ತೆಗ್ದು ಇಟ್ಕೊಂತ ಇಟ್ಕೊಂತಾ ಇದ್ರು. ಹ್ಮ್ ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಅದನ್ನ ತಗೊಂಡು ಎಲ್ಲಾದ್ರೂ ಹೋಗೋಣ ಅಂತ ಹೇಳಿ ಮಾತಾಡ್ಕೊಂತ ಇದ್ದಿದ್ರು. ನನ್ಗೊಂದ್ಸಲ ಕೇಳಿಸ್ತು ರಾತ್ರಿ ಹೊತ್ತಂಗೆ. ಹ್ಮ್ ನಾನು ಮಲ್ಕೊಂಡಿದ್ದೀನಿ ಅಂತ ಹೇಳಿ ಮಾತಾಡ್ತಿದ್ರು ಅವರು. ಹೌದಾ, ಸರಿ ಜಲ್ದಿ ತೆಗಿ ತೆಗಿ ನೋಡೋಣ. ಸಾಕಮ್ಮ, ಇಲ್ಲಿ ನೋಡಿಲಿ ಚೀಲಗಳು, ಎರಡು ಚೀಲ ಈ ಚೀಲಗಳಿಗೆ ಅನ್ಸುತ್ತೆ ಇರೋದು ನೋಡು. ಈ ಬೀರ್ನಾಗೆ ಈ ಎರಡು ಚೀಲ ಬಿಟ್ರೆ ಇನ್ಯಾತು ಇಕ್ಕಿಲ್ಲ ಅವರು. ಹ್ಮ್ ದುಡ್ಡು ಒಡವೆ ಇರೋ ಚೀಲ ಇಕ್ಕಕ್ಕಂತಾನೆ ಹೊಸ ಬೀರ್ ತಂದೇವ್ರಿ. ಅಯ್ಯೋ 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 ಅಯ್ಯೋ, ಇಷ್ಟು ಗೋಣಿ ಚೀಲ, ಕೈ ಚೀಲ ಎರಡೂ ನಮ್ಮನೆಗಳವೇ ಕಣಿ ಶಿಲ್ಪ. ಅಂದ್ರೆ ನಮ್ಮನೆಗೆ ಚೀಲ ತಗೊಂಡು ನಮ್ಮನೆಗೆನೆ ಒಡವೆ ದುಡ್ಡು ಎಲ್ಲ ಕತ್ಕೊಂಡ್ಬಂದು ಎಲ್ಲಿ ಸೇರ್ಕೊಂಡವ್ರ ನೋಡ್ದ ಶಿಲ್ಪ. ರಮೇಶ ತಕೊಬರಪ್ಪ ಇವನ ಹೊರಕ್ಕೆ ತಕಬ.
ರಮೇಶ್ ಅವರೇ, ರಮೇಶ್ ಅವರೇ, ಆ ಚೀಲ ಬಿಟ್ಟು ನೋಡ್ರಿ, ಅದ್ರಾಗಿರೋದು ಒಡವೆನೂ ದುಡ್ಡೇನ ಅಂತಾನೆ ನೋಡಿ ಒಂದ್ಸಲಿನ. ಅಯ್ಯೋ ಅನುಮಾನನೇ ಬೇಡ ಕಣೆ ಶಿಲ್ಪ, ಇದ್ರಾಗಿರೋದು ಬಂಗಾರನು ಮತ್ತೆ ದುಡ್ಡೇನೆ. ಹ್ಮ್ ಈಗ ಕಾಣಿಸ್ತೈತಲ್ಲ ಈ ಚೀಲದಾಗಿರೋದು. ರಮೇಶ್, ಅದ್ರಾಗಿರೋದು ನೋಡಪ್ಪ ರಮೇಶ.
ಹೌದು, ಇದ್ರಾಗೆ ಒಡವೆಗಳಿದಾವೆ. ಹ್ಞೂ, ಒಡವೆ, ಬಂಗಾರದ ನಾಣ್ಯಗಳು ಎಲ್ಲ ಇದ್ದಾವೆ, ಕಾಸಿನ ಸರ ಎಲ್ಲ ಕಾಣಿಸ್ತಾ ಇದ್ದಾವೆ ಶಿಲ್ಪ. ಹ್ಞೂ.
ಹೌದಾ, ಅದಕ್ಕೆ ಅನ್ಸುತ್ತೆ ಹಂಗಾದ್ರೆ. ನನಗೆ ಈ ಕಡೆ ಬರೋಕೆ ಬಿಡ್ತಾ ಇರ್ಲಿಲ್ಲ, ಈ ಕಡೆ ಬರಂಗಿಲ್ಲ ನೀನು ಅಂತ ಹೇಳಿ ಎದುರಿಸಿದ್ರು. ನಾನು ಅವತ್ತಿಂದ ಈ ಕಡೆಗೆ ಬಂದೇ ಇರ್ಲಿಲ್ಲ, ಈ ಬೀರುನು ಮುಟ್ಟುನು ಮುಟ್ಟಿರ್ಲಿಲ್ಲ ಅವತ್ತಿಂದನ. ಹ್ಮ್ ಸರಿ, ಈಗ ಏನ್ ಮಾಡೋದು?
ಏನು ಮಾಡೋದು ಅಂದರೆ ತಗೊಂಡು ನಡೀರಿ ನಮ್ಮ ಮನೆಗೆ ತಗೊಂಡು ಹೋಗೋಣ ಎರಡು ಬ್ಯಾಗುನು. ಸಕಮ್ಮ ತಗ ಹೋಗೋಣ, ಆ ಬ್ಯಾಗ್ ಹಿಡ್ಕ ನೀನು, ನಾನು ಈ ಚೀಲ ಓದ್ಕೊಂತೀನಿ. ಹ್ಞೂ, ಅಲ್ಲಿಗೆ ಹೋದಾಗ ಎಲ್ಲ ತೆಗೆದು ಸುರಿದು ನೋಡೋಣ ಏನೈತಿ ಅಂತನ.
ಆಹಾ ಆಹಾ, ನನ್ನ ಅದೃಷ್ಟ, ನನ್ನ ಅದೃಷ್ಟ ಮತ್ತೆ ನನಗೆ ಸಿಕ್ತು ರಮೇಶ. ಹ್ಮ್ ನನ್ನ ಅದೃಷ್ಟ ನನ್ನ ಕೈ ಕೊಟ್ಟು ಹೋಯ್ತು, ನನ್ನ ಬೀದಿ ಪಾಲ್ ಮಾಡೋಯ್ತು. ನನ್ನ ಅದೃಷ್ಟ ಸರಿಯಿಲ್ಲ, ನನ್ನ ಹಣೆ ಬರ ಸರಿಯಿಲ್ಲ ಅಂತೇಳಿ ನಾನು ಎಷ್ಟು ಕೊರಗ್ತಿದ್ದೆ. ಆಹಾ, ಇಲ್ಲ, ನನ್ನ ಹಣೆ ಬರ ಸರಿಯಾಗಿ ಬರ್ದೇನೆ ಆ ಬ್ರಹ್ಮ. ಅದಕ್ಕೆ ಮತ್ತೀಗ ಕಳ್ಕೊಂಡಿದ್ದು ಒಡವೆ ದುಡ್ಡು ಎಲ್ಲ ನಮ್ಮ ಮತ್ತೆ ಸಿಕ್ಕೈತೆ ನನಗೆ. ಹ್ಮ್ ನಾನು ತುಂಬಾ ಅದೃಷ್ಟವಂತೆ. ಹ್ಮ್ ಆಹಾ, ಅಯ್ಯೋ ಲಕ್ಷ್ಮೀ ತಾಯಿ, ನನ್ ಬಿಟ್ಟು ಹೋಗ್ಬೇಡಮ್ಮ ಎಲ್ಗುನು, ಇನ್ಮೇಲೆ ನನ್ನ ಜೊತೆಗೇ ಇರಬೇಕು. ಹ್ಮ್ ಅಯ್ಯೋ ರಮೇಶ್ ಅವರೇ, ಸಾಕಕ್ಕಯ್ಯ, ಮೊದಲು ತಗೊಂಡು ನಡೀರಿ ಹೋಗೋಣ ರಮೇಶ್ ಅವ್ರ ಮನೆ ಹತ್ರ. ನೀನೇನು ಅದೃಷ್ಟ ಅದೃಷ್ಟ ಅಂತೇಳಿ ಅಲ್ಲಿ ತೆರ್ಕೊಂಡು ಹಿಂಗ್ ಹಿಂಗೆ ನಿಂತಿದ್ಯಲ್ಲ, ತಗೊಂಡು ನಡೀರಿ ಜಲ್ದಿ, ಅವ್ರಿಗೆ ಎಚ್ಚರ ಗಿಚ್ಚರ ಆಗಿದ್ದಾತು ಆಮೇಲೆ.
ಸಕಕಯ್ಯ ಸಕಕಯ್ಯ ತಗೊಂಡು ನಡಿ ನಡಿ ಹೋಗೋಣ ಜಲ್ದಿ. ಇದೇನು ಸಕಕಯ್ಯ ಹಿಂಗೆ ನಗ್ತಾ ಇದ್ಯಾ? ಅಷ್ಟೊಂದು ಖುಷಿ ಆಯ್ತಾ ನಿಂಗೆ ಒಡವೆ ದುಡ್ಡು ಸಿಕ್ಕಿರೋದು?
ಮತ್ತೆ ಅಲ್ಲ, ನಮ್ಮಂಥ ಬಡವ್ರಿಗೆ ಇದು ಸಿಗೋದೇ ಅದೃಷ್ಟ. ಅಂಥದ್ರಲ್ಲಿ ಕಳ್ಕೊಂಡಿರೋ ಒಡವೆ ದುಡ್ಡು ಮತ್ತೆ ಸಿಕ್ಕೈತೆ ಅಂದ್ರೆ ಸಂತೋಷ ಆಗ್ದಂಗಿರುತ್ತೇನಪ್ಪ ರಮೇಶಪ್ಪ. ಹಾ ಸರಿ, ತಗೊಂಡ್ ನಡಿ ಮೊದ್ಲು, ಆಮೇಲೆ ಮಿಕ್ಕಿದ್ ಮಾತಾಡ್ಕಮನ. ಬಾರೋ ರಮೇಶ, ಜಲ್ ಜಲ್ ಬಾ, ನಮ್ ನಾಗ ಇದ್ದಾನೆ, ಅವನ ಕೈ ಕೊಡು ಅಚ್ಚಿಲ್ಲನ.
ಹಾಂ, ಏನಾಯ್ತಮ್ಮ? ನಮ್ಮ ದುಡ್ಡು ಒಡವೆ ಸಿಕ್ತಾ? ಹಾಂ, ಸಿಕ್ತೇನಮ್ಮ? ಅದ್ರ ದುಡ್ಡು ಒಡವೆ ಐತಾ ನಮ್ಮದು? ಹಾಂ, ನೋಡ್ದೇನಮ್ಮ ಸರಿಯಾಗಿ ಬಿಚ್ಚಿ.
ಹ್ಞೂ ಕಣೋ ನಾಗ, ಎಲ್ಲ ನೋಡಿದ್ದೀನಿ. ಹ್ಞೂ ಇದಾಗೆ ನಮ್ದೇ ಇರೋದು ದುಡ್ಡು ಒಡವೆ. ಹ್ಞೂ ರಮೇಶಪ್ಪ ಚೀಲ ಹೊತ್ಕೊಂಡವನಿ, ತಗ ಇಸ್ಕಬಾ ನೀನು ಅದನ್ನ. ರಮೇಶ ರಮೇಶ, ಅಯ್ಯೋ ನೀ ಹೊತ್ಕೊಂಡಿದ್ಯಲ್ಲ ನಂಬಾರನ. ಹ್ಞೂ ನಾಗ ಇಸ್ಕೊಳ್ಳೋ ಜಲ್ದು, ಇಸ್ಕೊಂಡು ಓದ್ಕ ಊರಿಗೆ ಹೋಗೋಣ, ಬಸ್ಸಿಗೆ ಜಲ್ದು.
ರಮೇಶಣ್ಣ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ಹಾಂ, ನಾವಿನ್ನು ಊರಿಗೆ ಹೋಗ್ತೀವಿ.
ಕಣಪ್ಪ ರಮೇಶಪ್ಪ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ಶಿಲ್ಪ ನಿನ್ನಿಂದನೂ ಅಷ್ಟೇನೆ. ರಾಣಿ, ನೀವು ಎಲ್ಲರೂ ಸೇರ್ಕೊಂಡು ನಮ್ಮ ದುಡ್ಡು ಒಡವೆ ನಮಗೆ ಸಿಗಂಗ್ ಮಾಡಿದ್ವಿ ಮಾಡಿದ್ರಿ. ನಿಮ್ಮ ಈ ಉಪಕಾರ ನಾವು ಯಾವತ್ತೂ ಮರೆಯಲ್ಲ. ಹ್ಞೂ ಊರಿಗೆ ಹೋಗ್ತೀವಿ ನಾವು. ಹ್ಞೂ ಹಾ ಊರಿಗೆ ಹೋಗ್ತೀರಾ? ಇದೇ ನಿಂಗೆ ಹೇಳ್ತಾ ಇದ್ದೀರಲ್ಲ, ಎಲ್ಲ ದುಡ್ಡು ಒಡವೆನೂ ತಗೊಂಡು ರಾಣಿ ಮನೆಗೆ ಹೋಗೋಣ ನಡೀರಿ, ಅದರಲ್ಲಿ ಎಷ್ಟೈತೆ ಏನು ಅಂತ ಹೇಳಿ ನೋಡ್ಬೇಕಲ್ಲ. ಹಾ ಏನ್ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ಸಲೀಸಾಗಿ. ಹೌದು ಕಣ್ಸಕ್ಕಯ್ಯ, ಏನು ಅಲ್ಲ ಎಲ್ಲರೂ ಸೇರಿ ಈ ಒಡವೆ ದುಡ್ಡುನು ತಗೊಂಬಂದಿರೋದು. ಈಗ ನೀವು ಸಲೀಸಾಗಿ ಅಷ್ಟು ಓದ್ಕೊಂಡು ನಾಳೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ. ಬರೀ ನಮ್ಮ ಅಂತಕ್ ಹೋಗೋಣ, ಮೊದ್ಲು ನೋಡೋಣ ಅದರಾಗೆ ಏನೇನೈತೆ ಏನು ಅಂತಾನ.
ಏ, ಏ, ಇನ್ನೇನು ಇದು ಎಲ್ಲನ ನಮಗೆ ಸೇರ್ಬೇಕಾಗಿರೋ ಒಡವೆ ದುಡ್ಡುನೇ ಮತ್ತೀಗ, ಅದಕ್ಕೆ ನಾವು ತಗೊಂಡು ಹೋಗ್ತೀವಿ. ಇನ್ನೇನಕ್ಕೆ ಮಂತಕ್ಕೆ ಬಂದಿದ್ವಲ್ಲೇ ರಾಣಿ, ಆಗ್ಲೇನೆ ಊಟನೂ ಎಲ್ಲನೂ ಕಾಪಿನೂ ಎಲ್ಲ ಮಾಡ್ಕೊಂಡ್ ಬಂದಿದ್ವಿ. ಇನ್ನೇನು ನಿಮ್ಮ ಅಂತಕ್ಕೆ ಬರಲ್ಲ, ನಾವು ಹಿಂಗೆ ಹೋಗ್ತೀವಿ. ಹ್ಞೂ, ನಮಗೆ ಸಿಗ್ಬೇಕಾಗಿರೋದು ಸಿಕ್ತಲ್ಲ, ನಿಮಗೆ ಒಂದು ಐದೈದು ಸಾವಿರನ ತಂದು ಕೊಡ್ತೀನಿ. ಹ್ಞೂ ಅಷ್ಟೇನೆ. ನಾಗ ನಡಿಯೋ ಹೋಗೋಣ ಜಲ್ ಜಲ್ದು. ಅದೆಲ್ಲ ಇಲ್ಲ, ಅದೆಂಗೆ ನೀವು ನಿಮಗೆ ಸೇರ್ಬೇಕಾಗಿರೋ ಒಡವೆನ ಅದು ನಾವೆಲ್ಲರೂ ಸಹಾಯ ಮಾಡಿರೋದಕ್ಕೆ ನಿಮಗೆ ಸಿಕ್ಕಿರೋದು ಈಗ. ಹಾ, ನಮಗೆ ಐದು ಸಾವಿರ ಐದೈದು ಸಾವಿರ ಕೊಟ್ಬಿಟ್ಟು ನೀವೆಲ್ಲ ಹೊತ್ಕೊಂಡು ಹೋಗ್ಬಿಡ್ತೀರಾ? ಯಾವುದೇ ಕಾರಣಕ್ಕೂ ಇಲ್ಲ. ಅದ್ರಾಗ ಎಷ್ಟೈತೆ ಏನು ಅಂತ ಹೇಳಿ ನೋಡ್ಬಿಟ್ಟು ಮೂರು ಭಾಗ ಮಾಡೋಣ. ನನಗ ಒಂದ್ ಭಾಗ, ನಿಮಗೊಂದ್ ಭಾಗ, ರಾಣಿ ಮತ್ತೆ ರಾಣಿ ಗಂಡುಗೊಂದ್ ಭಾಗ. ಹಾ, ಮೂರು ಭಾಗ ಮಾಡ್ಕೊಂಡು ಮೂವರು ಹಂಚ್ಕೊಂಬನ. ಎಷ್ಟೆಷ್ಟು ಬರುತ್ತೋ ಅಷ್ಟ ಹಂಚ್ಕೊಂಡು ಆಮೇಲೆ ನಿಮಗೆ ಎಷ್ಟು ಬರುತ್ತೋ ಅಷ್ಟನ್ನ ನೀವು ತಗೊಂಡೋಗ್ರಿ, ನಮಗೆ ಸೇರ್ಬೇಕಾಗಿರೋದ ನಾವು ತಂಬ್ತೀವಿ ಅಲ್ವೇನೇ ರಾಣಿ? ಹ್ಞೂ ಹೌದು, ಶಿಲ್ಪ ಹೇಳ್ತಾ ಇರೋದು ಸರಿಯಾಗೈತಿ. ಸಾಕಮ್ಮ ನಡೀರಿ, ನಮ್ಮಂತಕ್ ಹೋಗೋಣ. ಒಟ್ನಲ್ಲಿ ಮೂರು ಭಾಗ ಆಗ್ಬೇಕು ಅಷ್ಟೇನೆ. ಓ ಅಲ್ಲ, ನಾವೇನಾದ್ರೂ ಇಲ್ಲಿರ್ಲಿಲ್ಲ ಅಂತಂದ್ರೆ, ನಾವು ನಿಮಗೆ ಸಹಾಯ ಮಾಡ್ಲಿಲ್ಲ ಅಂತಂದ್ರೆ ನಿಮಗೆಲ್ಲಿ ಸಿಗೋದು ಈ ಒಡವೆ ದುಡ್ಡು ಎಲ್ಲನ? ಏನು ಸಿಕ್ಕಿದ ತಕ್ಷಣ ಆಲೇನೆ ಊರಿಗೆ ಹೋಗ್ತೀನಿ ಅಂತ ನಾವು ಹೊರಟ್ಬಿಟ್ರ ನೀವು? ಯಾವುದೇ ಕಾರಣಕ್ಕೂ ನಾವಂತೂ ಬಿಡಲ್ಲ, ನಮಗೂ ಕೊಡ್ಲೇಬೇಕು. ಕೊಡ್ಬೇಕು, ಯಾಕೆ ಕೊಡ್ಬೇಕು ಅಂತನ ನಿಮಗೆ ಸಹಾಯ ಮಾಡಿದಿರ ತಾನೆ, ಅದಕ್ಕೆ ನಾನು ಐದೈದು ಸಾವಿರನ ದುಡ್ಡ ತಂದು ಕೊಡ್ತೀನಿ. ಹ್ಮ್, ಮೂರು ಭಾಗ ಯಾವುದೇ ಕಾರಣಕ್ಕೂ ನಾನಂತೂ ಮಾಡಕ್ ಬಿಡಲ್ಲ. ಇದೆಲ್ಲ ನನಗೆ ಸೇರ್ಬೇಕಾಗಿರೋ ದುಡ್ಡು. ಹ್ಮ್, ನಮ್ಮ ಒಡವೆ ನಮ್ಮ ದುಡ್ಡನ್ನ ನಿಮ್ಗೆ ಹಂಗೆ ಭಾಗ ಮಾಡ್ಬೇಕು ನಾವು? ಹಾ ಇಲ್ಲ ಕಣ, ನಗ ನಡಿಯ ಹೋಗೋಣ. ಇವ್ರ ಮಾತು ಕೇಳ್ಕೊಂಡು ನಿಂತ್ಕೋಬೇಡ, ನಡಿ. ಬಸ್ಸಿಗೆ ಒತ್ತಾಗುತ್ತೆ, ನಾವು ಬಸ್ಸಿಗೆ ಹೋಗ್ಬಿಡೋಣ. ಅವ್ರು ಆಮೇಲೆ ಎದ್ಗಿದ್ದರು, ನಿದ್ದೆ ಮಾತ್ರೆ ಹಾಕಿ ಮನಿಕೊಂಡವರಲ್ಲ ಎದ್ಗಿದ್ದರು, ಇಲ್ಲೇ ನಿಂತ್ಕೊಂಡು ನಾವು ಜಗಳ ಆಡ್ಕೊಂಡು ನಿಂತ್ಕೊಂಡ್ರೆ ಎದ್ ಬಂದು ಆಮೇಲೆ ಇದನ್ನು ಕಿತ್ಕೊಂಡು ಹೋಗ್ತಾರೆ. ನಡಿ ನಾವು ಹೋಗೋಣ ನಾವು ಊರಿಗೆ. ಹೆಂಗ್ ಹೋಗ್ತೀರಾ? ನಾವು ಬಿಡಲ್ಲ. ಹ್ಮ್ ರಾಣಿ ಚೀಲ ಇಸ್ಕೊಳ್ಳಿ. ಓ ನೋಡ್ದ ಎಷ್ಟು ಜೋರ್ ಮಾಡಿ ಅಲ್ಲೇನೆ ಐದೈದು ಸಾವಿರ ಕೊಟ್ಟು ಕೈ ತೊಳ್ಕೊಂಡು ಹೋಗ್ತಾರಂತೆ. ಓ ನಾನು ಎಷ್ಟು ಕಷ್ಟಪಟ್ಟು ನಿದ್ದೆ ಮಾತ್ರೆ ಹಾಕಿ ಅವ್ರನ್ನ ಮನಗ್ಸಿದೀನಿ ಅಂತದ್ರಾಗೆ ಐದು ಸಾವಿರ ಕೊಡ್ತಾರಂತೆ. ಐದು ಸಾವಿರ ಐದು ಸಾವಿರ ಎಲ್ಲ ಆಗಲ್ಲ. ಅದ್ರಾಗ ಎಷ್ಟೈತೆ ಅಷ್ಟು ನೋಡ್ಬಿಟ್ಟು ನಮಗೂನು ಭಾಗ ಬರಬೇಕು ಅಷ್ಟೇನೆ. ಮೂರು ಭಾಗ ಬರಬೇಕು, ನನಗೂ ರಾಣಿಗೂ ನಿಮಗೂ. ಹಾ ರಮೇಶ್ ಅವರೇ, ನೀವೇನ್ರಿ ಸುಮ್ಮನೆ ಇದ್ದೀರಾ? ನಾವೆಲ್ಲರೂ ಸಹಾಯ ಮಾಡ್ಲಿಲ್ಲ ಅಂತಂದ್ರೆ ಇವ್ರಿಗೇನ್ ಸಿಕ್ತಿತ್ತು? ಹಾ ನೀವು ಕೇಳ್ರಿ.
ಅಯ್ಯೋ ಹೋಗ್ಲಿ ಬಿಡಿ ಶಿಲ್ಪ ಅವ್ರೆ, ಪಾಪ ಅವ್ರಿಗೇನೋ ನಿಧಿ ಸಿಕ್ಕಿತಂತೆ, ಕಷ್ಟಪಟ್ಟು ಇಲ್ಗಾನ ಹುಡಿಕೊಂಬಂದವ್ರೆ. ಆ ಏನೋ ಸಹಾಯ ಮಾಡಿದ್ಕೆ ಒಂದು ಐದೈದು ಸಾವಿರ ದುಡ್ಡು ಕೊಡ್ತೀನಿ ಅಂತ ಹೇಳೋರಲ್ಲ, ಇನ್ನೇನಕ್ಕೆ ನಮಗೆ ಅದು ಆಸೆ?
ನೀವೇನ್ರಿ ಹಿಂಗ್ ಹೇಳ್ತಾ ಇದ್ದೀರಾ? ಹಾ ಓಹೋ, ಅಲ್ಲ ನಾನೇನಾದ್ರೂ ಇಲ್ಲಿ ಊರಾಗ ಇರ್ಲಿಲ್ಲ ಅಂತಂದ್ರೆ ಇವರು ಯಾರ ಮನೆಗೆ ಹೋಗೋರು ಸಹಾಯ ಮಾಡ್ರಿ ಅಂತ ಈ ಸಾಕಮ್ಮನು ಈ ಬುಸ್ ಬುಸ್ನಾಗನು ನಾವಿರೋದ್ಕೆ ತಾನೆ ಇವ್ರಿಗೆ ಈ ಒಡವೆ ದುಡ್ಡು ಎಲ್ಲನ ಸಿಕ್ಕಿರೋದು ಇವತ್ತು. ಹಾ ನಿಮ್ಮಂತರ ಇರ್ಬೇಕಲ್ಲ, ನಾವು ಸಹಾಯ ಮಾಡಿದೀವಿ ಅಂದ್ಮೇಲೆ ಅದ್ರಾಗೆ ನಮಗೂನು ಭಾಗ ಬರ್ಬೇಕು ಅಷ್ಟೇನೆ. ಹಾ ನೀವೇ ನಿಂಗ್ ಮಾತಾಡ್ತಾ ಇದ್ದೀರಲ್ಲ, ಸುಮ್ನೆ ರೀ. ಏ ರಾಣಿ, ಏನೇ ನೀನು ನಿಮ್ಮ ಅಮ್ಮಯ್ಯ ಅರ್ಧಂಗೆ ಅತ್ಯಾಸಳಾಗಿದೆಯಲ್ಲಿ? ಇದೇ ನೀನು ನಿಂದೇನೆ ನಮಗ್ ಸಿಕ್ಕಿರೋದು ನಿಧಿ. ಹಾ ನಿನ್ಗೇನಲ್ಲ, ನಿನ್ಗೆ ಯಾಕೆ ಕೊಡ್ಬೇಕು? ಒಟ್ನಲ್ಲಿ ನೀವು ಸಹಾಯ ಮಾಡಿರೋದಕ್ಕೆ ನಾನು ಐದ್ ಸಾವಿರ ಕೊಡ್ತೀನಿ ಅಂತ ಹೇಳಿದೀನಿ ತಾನೆ, ನಿಮ್ಗೇನು ಮೋಸ ಮಾಡಲ್ಲ ನಾನು. ಹಾ ನಾಗ ನಡಿಯ, ಸುಮ್ಮನೆ ಹೋಗೋಣ. ಹೆಂಗ್ ಹೋಗ್ತೀರಾ ಅದ್ ಹೆಂಗ್ ಹೋಗ್ತೀರಾ ಅಂತಾನ, ನಾವ್ ಯಾವ್ದೇ ಕಾರಣಕ್ಕೂ ನೀವು ಹೋಗಕ್ ಬಿಡಲ್ಲ. ಹಾ ಏ ಶಿಲ್ಪ, ಹಿಡ್ಕೊಳ್ಳಿ ಅವನ್ನ ನಾಗನ್ನ. ನಾನು ಇವಂಗೆ ಇವಳ ಹತ್ರ ಇರೋದ ದುಡ್ಡೆಲ್ಲನ ಒಡವೆ ಎಲ್ಲನ ನಾನ್ ಕಿತ್ಕೊಂತೀನಿ. ಈ ಬ್ಯಾಗ್ನ ನೀನ ಅವ್ನ್ ತೆಗಿರೋದ ಕಿತ್ಕ, ಬಿಡಬೇಡ ಮುಂದಕ್ಕೆ ಹೋಗಕ್ಕೆ.
ಅದೆಂಗೆ ಕಿತ್ಕಂತೀಯ? ಕಿತ್ಕಾಳೆ ನೋಡೋಣ. ಓಹೋ, ಕಿತ್ಕಮಕ್ ಬಂದ ತಕ್ಷಣ ಕೊಟ್ಬಿಡ್ತೀನಿ ಅನ್ಕೊಂಡಿದ್ಯೇನು? ಹೋಗೇ ಹೋಗು. ಓ, ನಮಗ್ ಸಿಕ್ಕಿರೋದು ಇದು ನಮ್ ದುಡ್ಡು ಒಡವೆ, ನಿನ್ಗೆ ಯಾಕೆ ಕೊಡ್ಬೇಕು ನಾವು? ಹಾ.
ಏ ಶಿಲ್ಪ, ಸುಮ್ಮನೆ ತೆಗೆದೆ ಸರಿ, ಇಲ್ಲ ಅಂದ್ರೆ ನೋಡು ಹ್ಮ್, ಸರಿಯಾಗಿ ನಾಲ್ಕು ಬಿಟ್ಟು ಹೋಗ್ತೀವಿ ನಾನು ನಮ್ಮ ಅಮ್ಮನೂ. ಏನು ಅಂದ್ಕೊಂಡಿದ್ದೀರಾ ನೀವಿಬ್ರು? ಹಾಂ, ಓ ಏನೋ ಸಹಾಯ ಮಾಡಿರೋ ಅಂತ ಒಂದು ಐದೈದು ಸಾವಿರ ಕೊಡೋಣ ಅಂತೇಳಿ ಅಂದ್ಕೊಂಡ್ರೆ ಈಗ ನಮ್ಮ ಮೇಲೆ ಜೋರು ಮಾಡಿ ಮೂರು ಭಾಗ ಮಾಡ್ರಿ ಅಂತ ಹೇಳ್ತಾ ಇದೀಯಾ. ಐದು ಸಾವಿರ ಅಲ್ಲ, ಐದು ರೂಪಾಯಿನೂ ಕೊಡಲ್ಲ. ಅದೇನು ಮಾಡ್ತೀರೋ ನೋಡೇ ಬಿಡೋಣ, ಬಾರಮ್ಮ ಹೋಗೋಣ.
ಅಯ್ಯೋ ಮನೆ ಆಡ್ರ, ಹಾ, ನಮ್ಮೂರಿಗೆ ಬಂದು ನಮ್ಗೇನೆ ಮೋಸ ಮಾಡಿ ಹೋಗ್ತೀರಾ? ಅದ್ ಹೆಂಗ್ ಹೋಗ್ತೀರಾ ನೋಡೇ ಬಿಡ್ತೀವಿ. ಹಾ ರೀ, ಬರ್ರಿ, ಇಡ್ಕ ಬರ್ರಿ.
ಅಯ್ಯೋ ರಾಣಿ, ಸಾಕಮ್ಮ, ಶಿಲ್ಪ, ನಾಗ, ಅಲ್ಲಿ ಓಡ್ರಲ್ಲಿ ಪೊಲೀಸ್ನವ್ರು ಬರ್ತಾ ಇದ್ದಾರೆ. ನೀವ್ ಯಾಕೆ ಹಿಂಗೆ ಗುದ್ದಾಡ್ತಾ ಇದ್ದೀರಾ? ಪೊಲೀಸ್ನವ್ರು ಬಂದೇ ಬಿಟ್ರು.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.